ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಇವತ್ತು ಹೋಟೆಲ್ನಾಗ ಮಾಡುವಂಗೆ ಒಂಚೂರು ಮಸ್ತಾಗಿ ಉಪ್ಪಿಟ್ಟು ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ಎಲ್ಲರಿಗೂ ಹೋಟೆಲ್ನಾಗ ತಿನ್ನಕಂದ್ರೆ ಭಾಳ ಸೇರ್ತೈತಿ ಉಪ್ಪಿಟ್ಟು, ಅದ ಮನ್ಯಾಗಂದ್ರೆ ಒಟ್ಟ ಯಾರಿಗೂ ಸೇರಂಗಿಲ್ಲ. ಹಂಗೆ ಸೇಮ್ ಹೋಟೆಲ್ನಾಗ ತಿನ್ನುವಂಗೆ ನಾವು ಉಪ್ಪಿಟ್ಟು ಮನ್ಯಾಗ ಹೆಂಗೆ ಮಾಡೋದು ಅಂತ ತೋರ್ಸಾತೀನಿ ರೀ ಇವತ್ತು. ಎಲ್ಲೂ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮತ್ತು ಏನಂದ್ರೆ ಇಂಪಾರ್ಟೆಂಟ್ ಟಿಪ್ಸ್ ಹೇಳ್ಕೊಡ್ತೀನಿ ರೀ. ಈಗ ನೋಡ್ರಿ, ಇಲ್ಲಿ ಒಂದು ಕಪ್ನಷ್ಟು ರವಾ ತೊಗೊಂಡೇನಿ ರೀ, ಸಣ್ಣ ರವಾ. ಇದನ್ನ ಭಾಳ ಹುರಿಬೇಕಂತೇನಿಲ್ಲ ರೀ, ಹಂಗೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ, ಯಾಕಂದ್ರೆ ಭಾಳ ಹುರಿಲಿಲ್ಲ ಅಂದ್ರೂ ನಡೀತೈತ್ರಿ ಇದು. ಮತ್ತು ಒಂದು ಬಾಳ್ಗೆ ಇಟ್ಕೊಂಡೇನಿ, ಅದಕ್ಕೆ ಈಗ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಂಡೇನಿ ರೀ. ಇದಕ್ಕೆ ಸಾಸ್ವೆ, ಜೀರಿಗೆ ಮತ್ತು ಕಡ್ಲೆಬೇಳೆ, ಉದ್ದಿನಬೇಳೆ ಮತ್ತು ಇಲ್ಲಿ ಮೇನ್ ನೋಡ್ರಿ ಇಲ್ಲೇ ಕರಿಬೇವು ಹಾಕ್ಕೊತೀನಿ. ಕರಿಬೇವು ಹಾಕೊಳೋದು ಒಟ್ಟು ಮಿಸ್ ಮಾಡ್ಕೋಬೇಡ್ರಿ. ಇದು ಒಂದು ಫಸ್ಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಮಸ್ತ್ ಫ್ಲೇವರ್ ಕೊಡ್ತೈತಿ ಉಪ್ಪಿಟ್ಟಿಗೆ. ಮತ್ತು ಇನ್ನೂ ಏನಪ್ಪ ಅಂತ ಹೇಳಿದರೆ, ಇವು ಕೆಂಪಾಗ್ಲಾರ್ದಂಗೆ ಒಟ್ಟು ನೀವು ಉಳ್ಳಾಗಡ್ಡಿ ಹಾಕಕ್ಕೆ ಹೋಗ್ಬೇಡ್ರಿ. ಹಿಂಗೆ ಕೆಂಪಾಗ್ಬೇಕು ನೋಡ್ರಿ, ಅಂದ್ರೆ ಉಪ್ಪಿಟ್ಟಿನ ಫ್ಲೇವರ್ ಬಿಟ್ಕೊತೈತಿ. ಇದು ಎರಡನೇ ಟಿಪ್ ಅಂತ ಹೇಳ್ಬೋದು ನೋಡ್ರಿ. ಈಗ ನೋಡ್ರಿ, ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಕೋಬೇಕ್ರಿ. ಒಂದು ಸಣ್ಣ ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡೀನಿ. ಮತ್ತು ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ ರೀ. ಇದನ್ನು ಚಲೋತ್ನಂಗೆ ಕೈಯಾಡಿಸ್ರಿ, ಮತ್ತು ಚಲೋ ಫ್ರೈ ಆಗ್ಬೇಕು. ಅಲ್ಲಿವರೆಗೂ ಇದನ್ನ ಏನು ಮಾಡ್ಬೇಕಂದ್ರೆ ರೀ, ಚಂದಾಗ ಕೈಯಾಡಿಸ್ಬೇಕು. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ. ಉಪ್ಪು ನೋಡಿ ಹಾಕೋರಿ ಇಲ್ಲಿ, ಮತ್ತು ಆಮೇಲೆ ಬೇಕಂದ್ರೆ ಹಾಕೋಬೋದು ನಾವಿಲ್ಲಿ. ಮತ್ತು ಇದನ್ನು ಚಂದಾಗೆ ಫ್ರೈ ಮಾಡ್ಕೊರಿ. ಇದಾದಮೇಲೆ ನೋಡ್ರಿ ಇಲ್ಲಿ ಉಪ್ಪಿಟ್ಟು ಯಾರಿಗೂ ಸೇರಂಗಿಲ್ಲ ಭಾಳ ಮಂದಿಗೆ, ಆದ್ರೆ ನಾ ಮಾಡ್ದಂಗೆ ಮಾಡಿ ನೋಡ್ಕೊರಿ. ನೋಡ್ರಿ, ನೀವು ಬರೇ ಬರೇ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತ್ ಆಗ್ತೈತಿ. ನೋಡ್ರಿ ಇಲ್ಲಿ ಮೂರನೇ ಟಿಪ್ ಅಲ್ಲ ಅಂದರೆ ಶುಂಠಿ ರೀ ಒಂದು ಸ್ವಲ್ಪ ಜಜ್ಜಿ ಹಾಕ್ಕೊಳಕತ್ತೀನಿ. ಇದನ್ನಂತೂ ಒಟ್ಟು ಮಿಸ್ ಮಾಡಬೇಡ್ರಿ. ಹೋಟೆಲ್ ಸ್ಟೈಲ್ನಾಗ ಉಪ್ಪಿಟ್ಟು ತಿನ್ಬೇಕಂದ್ರೆ ಇದನ್ನು ಸ್ವಲ್ಪ ನೀವು ಜಜ್ಜಿ ಹಾಕ್ಕೊಳಬೇಕು ನೋಡ್ರಿ. ಇದನ್ನ ಹಾಕ್ಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಆ ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ ನೋಡ್ರಿ. ಈಗ ನೋಡ್ರಿ, ನಾ ಒಂದು ಅರ್ಧ ಟಮಾಟಿ ರೀ, ಭಾಳ ಹಾಕೋಬೇಡ್ರಿ. ಒಂದು ವೇಳೆ ಹಾಕ್ಕೊಂಡಿಲ್ಲ ಅಂದರೂ ನಡೀತೈತ್ರಿ, ಒಂದು ಅರ್ಧ ಟಮಾಟಿನ ಹಾಕೋರಿಲ್ಲೇ. ಆಮೇಲೆ ಮತ್ತು ಇದನ್ನು ಒಂದು ಸ್ವಲ್ಪ ಮೆತ್ತಗಾಗುವಂಗೆ ಬಿಟ್ಬಿಡ್ಬೇಕು ನೋಡ್ರಿ. ಹಂಗೆ ನೀವು ಏನಂದ್ರೆ ನೀರು ಹಾಕೋಬೇಡ್ರಿ. ಚಂದಾಗಿ ಒಗ್ಗರಣೆ ಏನೈತಲ್ರಿ ಮೆತ್ತಗಾಗ್ಬೇಕ್ರಿ ಇದು. ಈಗಂತೂ ಮಸ್ತ್ ಘಮ ಬರಾಕತೈತ್ರಿ. ಇದನ್ನು ನೋಡ್ರಿಲೆ ಚಲೋ ಹೊತ್ನಂಗೆ ಒಂದು ಚಮಚಲೆ ಕೈಯಾಡಿಸಿ. ಈಗ ನಾವು ಒಂದು ಬಟ್ಲದಷ್ಟು ಅಂದ್ರೆ ಒಂದು ಕಪ್ನಾಗ ನಾವು ರವಾ ತೊಗೊಂಡಿದ್ವಲ್ರಿ, ಕರೆಕ್ಟ್ 3 ಕಪ್ನಷ್ಟು ನೀರು ಹಾಕೋಬೇಕು ನೋಡ್ರಿ. ಇದು ಒಂದು ಟಿಪ್ ಅಂತ ನಾ ಅನ್ಕೋಬೇಕು ನೀವು. 1 ಕಪ್ ರವೆಗೆ 3 ಕಪ್ನಷ್ಟು ನೀರು ಹಾಕೋಬೇಕ್ರಿ, ಅಂದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಆಕತಿ. ಇದನ್ನ ಚಲೋ ಹೊತ್ನಂಗೆ ಕುದಿಯಾಕೆ ಬಿಟ್ಬಿಡ್ಬೇಕು. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ. ಈಗ ನೀರು ಹಾಕೊಂಬಿಡ್ರಿ ಕುದಿಯುವಾಗನ. ಆಮೇಲೆ ನೋಡ್ರಿ ಇಲ್ಲೇ ಲಾಸ್ಟ್ ಎಂಡ್ ಚಲೋ ಟಿಪ್ ಅಂತಲೇ ಹೇಳ್ಬೋದು ಸಕ್ರೆ ರೀ. ಈ ಸಕ್ರೆ ಹಾಕೊಂಡ್ಮೇಲಂತೂ ಮಸ್ತ್ ಆಗ್ತೈತ್ರಿ. ನೋಡ್ರಿಲೇ ಒಂದು ಅರ್ಧ ಚಮಚದಷ್ಟೇ ಸಕ್ರೆ ಹಾಕೊಳಕತ್ತೀನಿ ರೀ. ಈಗ ನೋಡ್ರಿ ಉಪ್ಪು ಸಕ್ರೆ ಎಲ್ಲ ಟೇಸ್ಟ್ ನೋಡ್ಕೊರಿ, ಏನಾರು ಕಡಿಮೆ ಆಗಿದ್ರೆ ಮತ್ತೆ ಹಾಕೋರಿ. ಆಮೇಲೆ ಈಗ ರವಾ ಹುರಿದು ಇಟ್ಕೊಂಡಿದ್ವಲ್ರಿ, ಕುದಿಯುವಾಗ ಸಣ್ಣ ಉರಿ ಇಟ್ಕೋರಿ, ಒಮ್ಮೆ ಜೋರು ಇಟ್ಕೊಂಡು ಹಾಕ್ಬೇಡ್ರಿ, ಗಂಟಾಗ್ಬಿಡ್ತೈತಿ. ಸಣ್ಣ ಉರಿ ಇಟ್ಕೊಂಡು ಚಲೋತ್ನಂಗೆ ನೋಡ್ರಿ ಇಲ್ಲಿ ಒಂದು ಕೈಯಿಂದ ರವಾ ಹಾಕೋರಿ, ಇನ್ನೊಂದು ಕೈನಾಗ ತಿರುರಿ, ಹಿಂಗೆ ತಿರುಕೊಂತ ತಿರುಕೊಂತ ಇರ್ಬೇಕ್ರಿ. ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಗಂಟಾಗಿಲ್ಲ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ, ನೀವ ನೋಡಾಕತ್ತೀರಿ. ಹಿಂಗೆ ಹಾಕೋಬೇಕ್ರಿ. ಮತ್ತು ಇದಕ್ಕೆ ಇನ್ನೊಂದು ಮೇನ್ ಅಂದ್ರೆ ಮೇನ್ ಇಂಗ್ರೀಡಿಯೆಂಟ್ ಐತ್ರಿ, ಅದನ್ನು ಎಲ್ಲೂ ಮಿಸ್ ಮಾಡ್ಲಾರ್ದೆ ನೋಡ್ರಿ, ಗೊತ್ತಾಗ್ತೈತಿ. ನೋಡ್ರಿ ಇಲ್ಲೇ ಒಂದು ಚಮಚದಷ್ಟು ತುಪ್ಪ ಹಾಕೊಳಕತ್ತೀನಿ ರೀ. ಲಾಸ್ಟಿಗೆ ಕುದಿಯುವಾಗ ಹಾಕೋರಿ, ಮಸ್ತ್ ಆಗ್ತೈತಿ ನೋಡ್ರಿ. ನೀವಂತೂ ಉಪ್ಪಿಟ್ಟು ಬಿಟ್ಟು ಬೇರೆ ನಾಷ್ಟ ಮಾಡ್ಕೊಳಂಗೆ ಇಲ್ಲ, ಅಷ್ಟು ಮಸ್ತ್ ಆಗ್ತೈತಿ. ಇದನ್ನು ಚಲೋತ್ನಂಗೆ ತಿರುವಿ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ರೀ, ಭಾಳ ಹೊತ್ತಲ್ಲ, 2 ನಿಮಿಷ ಉಗಿ ಒಳಗೆ ಬೇಯಾಕೆ ಬಿಟ್ಬಿಡ್ರಿ. ನೋಡ್ರಿ ಬಿಸಿ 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 ಉಪ್ಪಿಟ್ಟು ಮಸ್ತಾಗಿ ಮನ್ಯಾಗ ನಾವು ಹೋಟೆಲ್ ಸ್ಟೈಲ್ನಾಗ ಉಪ್ಪಿಟ್ಟು ಮನ್ಯಾಗ ಮಾಡ್ಕೋಬೋದ್ರಿ. ನೋಡ್ರಿ ಇಲ್ಲೇ ನೀವು ಮಾಡ್ಕೊರ್ಲ, ಮತ್ತು ಒಟ್ಟ ಮಿಸ್ ಮಾಡಬೇಡ್ರಿ. ಮತ್ತು ಇದು ಏನಂದ್ರೆ ನಾವು ಹೋಟೆಲ್ನಾಗೆಲ್ಲ ಸರ್ವ್ ಮಾಡಿಕೊಡ್ತಾರಲ್ರಿ, ಹಂಗೆ ಮನ್ಯಾಗನ ಹೆಂಗೆ ಮಾಡ್ಕೊಳ್ಳೋದಪ್ಪ ಅಂತ ಅನ್ಕೊಂತಿರ್ತೀರಿ ನೀವು. ಅದನ್ನು ತೋರಿಸ್ತೀನಿ ರೀ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನೋಡ್ರಿ ಇಲ್ಲೇ ಗಮ್ಮನಾಕತೈತ್ರಿಪ್ಪ ಉಪ್ಪಿಟ್ಟು. ಮತ್ತು ಇನ್ನೊಂದು ಸಲ ಹೇಳಾಕತ್ತೀನಿ ರೀ, ಇನ್ನೂ ಯಾರು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ಹಂಗೆ ನೋಡಾತಿರಿ ನೋಡ್ರಿ, ನೋಡಬೇಡ್ರಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಇರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಒಂದು ಲೈಕ್ ಮಾಡಿರಿ. ನೋಡ್ರಿ ಇಲ್ಲೇ ಒಂದು ಸಣ್ಣದೊಂದು ಬೌಲ್ ಅಂತಾರಲ್ರಿ, ಬಟ್ಲ, ಅದನ್ನು ತೊಗೊಂಡೇನ್ರಿ. ಅದಕ್ಕೆ ನಾವು ಉಪ್ಪಿಟ್ಟು ಹಾಕೋಬೇಕ್ರಿ. ನೋಡ್ರಿ ಫುಲ್ ಉಪ್ಪಿಟ್ಟು ಹಾಕೊಂಡು ಇದನ್ನ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಒಂದು ಪ್ಲೇಟ್ನಾಗ ಇರ್ತೈತಲ್ರಿ, ಪ್ಲೇಟಿಗೆ ಡಬ್ ಹಾಕೊಂಬಿಡ್ರಿ ಇದನ್ನು. ನೋಡ್ರಿ ತೋರಿಸ್ತೀನಿ ನೋಡ್ರಿ ಇಲ್ಲೇ, ಎಲ್ಲೂ ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ, ಗೊತ್ತಾಕತ್ ನಿಮ್ಗೆ. ಭಾಳ ಈಸಿ ರೀ, ನಾವು ಹೋಟೆಲ್ನಾಗೆಲ್ಲ ರೌಂಡ್ ಮಾಡಿ ಕೊಟ್ಟಿರ್ತಾರೆ ರೀ, ಮಸ್ತ್ ತಿಂತೇವಿ. ಅದನ್ನ ಈಗ ಮನ್ಯಾಗ ಹಂಗೆ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಉಪ್ಪಿಟ್ಟು ಒಟ್ಟ ಬೇಸರ ಆಗಂಗಿಲ್ಲ ನೋಡ್ರಿಲೇ. ಹಿಂಗೆ ಡಬ್ ಹೊಡ್ಕೊಂಬಿಟ್ರೆ ಹೋಟೆಲ್ನಾಗ ಸರ್ವ್ ಮಾಡ್ತಾರಲ್ರಿ, ಅದ ಉಪ್ಪಿಟ್ಟು ರೆಡಿ ಆಗೈತಿ. ನೀವು ಮಿಸ್ ಮಾಡ್ಲಾರ್ದ ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದ.